ಪ್ರಜಾಪ್ರಭುತ್ವ ದಿನಾಚರಣೆ ಯಶಸ್ವಿಗೊಳಿಸುವಲ್ಲಿ ಎಡವಿದ ಅಧಿಕಾರಿಗಳು. ಅಂತಾರಾಷ್ಟ್ರೀಯ ಪ್ರಜಾಪ್ರಭುತ್ವ ದಿನದ ಅಂಗವಾಗಿ ಸಮಾನತೆ, ಐಕ್ಯತೆ, ಸಾಮರಸ್ಯ, ಸಾಮಾಜಿಕ ನ್ಯಾಯವನ್ನು ಬಿಂಬಿಸುವ ಸಲುವಾಗಿ ಜಗತ್ತಿನ ಅತಿ ಉದ್ದದ ಮಾನವ ಸರಪಳಿ ರಚನೆ ಮಾಡುವ ಮೂಲಕ ದಾಖಲೆ ಸೃಷ್ಟಿಸಲಾಯಿತು. ಅದರಂತೆ ವಿಜಯಪುರ ಜಿಲ್ಲೆಯ ಮುದ್ದೇಬಿಹಾಳ ತಾಲೂಕಿನಲ್ಲಿ ರಾಯಚೂರು ಜಿಲ್ಲೆ ಹಾಗೂ ಬಾಗಲಕೋಟೆ ಜಿಲ್ಲೆಗೆ ಹೊಂದಿಕೊಂಡಿರುವ ವೀರೇಶ್ ನಗರ ಗ್ರಾಮದಿಂದ ಆಲ್ಮಟ್ಟಿವರೆಗೂ ಪ್ರಜಾಪ್ರಭುತ್ವ ದಿನಾಚರಣೆ ಅಂಗವಾಗಿ ಹಮ್ಮಿಕೊಂಡ ಮಾನವ ಸರಪಳಿ ಕಾರ್ಯಕ್ರಮವನ್ನು ಕೆಲವು ಅಧಿಕಾರಿಗಳು ಅಚ್ಚುಕಟ್ಟಾಗಿ ಕಾರ್ಯನಿರ್ವಹಿಸಿದರೆ, ಇನ್ನು ಕೆಲವು ಅಧಿಕಾರಿಗಳು ತಮಗೆ ನಿಯೋಜಿಸಿದ ಜಾಗದಲ್ಲಿ ಇರದೆ ಬೇಕಾಬಿಟ್ಟಿಯಾಗಿ ಬೇರೆ ಸ್ಥಳದಲ್ಲಿ ನಿಂತು ಜಿಪಿಎಸ್ ಫೋಟೋ ಹೊಡೆದುಕೊಂಡು ಹೋಗಿರುವ ಸಂದರ್ಭಗಳು ನಡೆದವು. ಹೌದು, ವಿಜಯಪುರ ಜಿಲ್ಲೆಯ ಮುದ್ದೇಬಿಹಾಳ ತಾಲೂಕಿನ ವೀರೇಶ್ ನಗರ ಗ್ರಾಮದಿಂದ ಆರಂಭವಾಗಿ ಆಲ್ಮಟ್ಟಿವರೆಗೂ ಸುಮಾರು 60 ಕಿಲೋಮೀಟರ್ ಮಾನವ ಸರಪಳಿ ಕಾರ್ಯಕ್ರಮವನ್ನು ಹಮ್ಮಿಕೊಳ್ಳಲಾಗಿತ್ತು. ಇದಕ್ಕೆ ಕೆಲವು ಅಧಿಕಾರಿಗಳು ಉತ್ತಮವಾಗಿ ನಡೆಸಿದರು. ಇನ್ನು ಕೆಲವು ಅಧಿಕಾರಿಗಳು ಸರಿಯಾದ ಮಾಹಿತಿ ಇರದ ಕಾರಣಕ್ಕೆ ಕೆಲವು ಅಧಿಕಾರಿಗಳು 10 ಗಂಟೆ ಒಳಗಡೆ ನಾಡಗೀತೆ, ಸಂವಿಧಾನ ಪ್ರಸ್ತಾವನೆ ಓದಿದರೆ, ಇನ್ನು ಕೆಲವರು 10 ಗಂಟೆ ಮೇಲೆ ಪ್ರಸ್ತಾವನೆ ಓದಿದರು. ಇದರಿಂದ ಅಕ್ಷರಶಃ ಏನು ನಡೆಯುತ್ತಿದೆ ಎಂಬುದು ಕೆಲವು ನೌಕರರಿಗೆ, ವಿದ್ಯಾರ್ಥಿಗಳಿಗೆ ತಿಳಿಯದಂತಾಯಿತು. ಇನ್ನು ನಮ್ಮ ಪತ್ರಿಕೆ ವರದಿಗಾರ ಪ್ರಜಾಪ್ರಭುತ್ವ ಮಾನವ ಸರಪಳಿ ಬಗ್ಗೆ ಪರಿಶೀಲಿಸುತ್ತಾ ಹೋದ ವೇಳೆ ಮುದ್ದೇಬಿಹಾಳ, ಕವಡಿಮಟ್ಟಿ, ಹಿರೇಮುರಾಳ, ನಾಗರಬೆಟ್ಟ, ನಾಲ್ತವಾಡ ಮಧ್ಯಭಾಗದಲ್ಲಿ ಮಾನವ ಸರಪಳಿಯು ಅಲ್ಲಲ್ಲಿ ಕಿಲೋಮೀಟರ್ ಗಟ್ಟಲೆ ಇಲ್ಲದಿರುವುದು ಕಂಡುಬಂದಿತು. ಕಸದ ವಾಹನದಲ್ಲಿ ವಿದ್ಯಾರ್ಥಿಗಳಿಗೆ, ನೌಕರರಿಗೆ ಉಪಹಾರ. ನಾಲತ್ವಾಡ ನಾಗರಬೆಟ್ಟ ಮಧ್ಯದಲ್ಲಿ ನಾಗರಬೆಟ್ಟ ಗ್ರಾಮ ಪಂಚಾಯಿತಿಯ ಕಸ ಸಂಗ್ರಹಿಸುವ ವಾಹನದಲ್ಲಿ ಕಾರ್ಯಕ್ರಮದಲ್ಲಿ ಭಾಗಿಯಾದ ವಿದ್ಯಾರ್ಥಿಗಳಿಗೆ, ನೌಕರರಿಗೆ ಉಪಹಾರ ನೀಡಲಾಯಿತು. ಅಲ್ಲಿದ್ದ ಕೆಲವರು ಕಸ ಗುಡಿಸುವ ಸ್ವಚ್ಛ ವಾಹನದಲ್ಲಿ ಅಡುಗೆ ತಂದು ನೀಡುತ್ತಿದ್ದೀರಾ, ವಿದ್ಯಾರ್ಥಿಗಳಿಗೆ ಹಾಗೂ ಕಾರ್ಯಕ್ರಮದಲ್ಲಿ ಭಾಗವಹಿಸಿದವರಿಗೆ ಅಧಿಕಾರಿಗಳು ನೀಡುವ ಗೌರವ ಇದೇನಾ ಎಂದು ಗೊಣಗಾಡಿದರು. ಗೂಡ್ಸ್ ವಾಹನದಲ್ಲಿ ಕುರಿಯಂತೆ ವಿದ್ಯಾರ್ಥಿಗಳನ್ನು ತುಂಬಿಕೊಂಡು ಬಂದ ಅಧಿಕಾರಿಗಳು. ಪ್ರಜಾಪ್ರಭುತ್ವ ದಿನದ ಮಾನವ ಸರಪಳಿ ಕಾರ್ಯಕ್ರಮಕ್ಕೆ ಕೆಲವು ಶಾಲೆಗಳಿಂದ ಶಾಲಾ ಬಸ್, ಸರ್ಕಾರಿ ಬಸ್, ಖಾಸಗಿ ಟ್ಯಾಕ್ಸಿ ವಾಹನಗಳನ್ನು ಮಾಡಿಕೊಂಡು ಬರಲಾಗಿತ್ತು. ಆದರೆ ಕೆಲವು ವಸತಿ ನಿಲಯ ಪಾಲಕರ ನಿರ್ಲಕ್ಷ್ಯವೋ ಅಧಿಕಾರಿಗಳ ನಿರಾಸಕ್ತಿಯೋ ಗೊತ್ತಿಲ್ಲ, ಶಾಲಾ ವಿದ್ಯಾರ್ಥಿನಿಯರು ಹಾಗೂ ವಿದ್ಯಾರ್ಥಿಗಳನ್ನು ಕುರಿಗಳನ್ನು ತುಂಬಿಕೊಂಡು ಬರುವ ವಾಹನಗಳಲ್ಲಿ ಕುರಿಗಳಂತೆ ತುಂಬಿಕೊಂಡು ಬಂದಿದ್ದರು. ಅಲ್ಲದೆ ಆಟೋಗಳ ಹಿಂಬದಿಯ ಪಾಠದ ಮೇಲೆ ವಿದ್ಯಾರ್ಥಿನಿಯರು ಕುಳಿತುಕೊಂಡಿದ್ದರು. ಅಷ್ಟಕ್ಕೂ ಗೂಡ್ಸ್ ವಾಹನದಲ್ಲಿ ಜನರನ್ನು ಹಾಕಬಾರದೆಂದು ಗೊತ್ತಿದ್ದರೂ ಈ ರೀತಿ ಮಾಡಲಾಗಿದೆ. ಒಂದು ವೇಳೆ ವಿದ್ಯಾರ್ಥಿಗಳಿಗೆ ಹೆಚ್ಚು ಕಡಿಮೆಯಾಗಿದ್ದರೆ ಯಾರು ಹೊಣೆ ಎಂದು ಪ್ರಜ್ಞಾವಂತ ನಾಗರಿಕರು ಮಾತನಾಡುತ್ತಿದ್ದರು. ಶುದ್ಧ ಕುಡಿಯುವ ನೀರಿನ ಕೊರತೆ. ವಿವಿಧ ಗ್ರಾಮಗಳ ನಡುವೆ ಹಲವು ಕಡೆ ಅಲ್ಲಲ್ಲಿ ನೀರು ಇಡಲಾಗಿತ್ತು. ಕೆಲವು ಕಡೆ ಶುದ್ಧ ನೀರು ಇದ್ದರೆ ಇನ್ನು ಕೆಲವು ಕಡೆ ಸವಳು ನೀರು ಇಡಲಾಗಿತ್ತು. ಇದು ಸಹ ಸಿಗುವುದಿಲ್ಲ ಎಂಬಂತೆ ಕಾರ್ಯಕ್ರಮಕ್ಕೆ ಆಗಮಿಸಿದಂತಹ ವಿದ್ಯಾರ್ಥಿಗಳು, ನೌಕರರು ಕುಡಿದು ನೀರಿನ ದಾಹ ನೀಗಿಸಿಕೊಂಡರು. ಮಾನವ ಸರಪಳಿ ಕಾರ್ಯಕ್ರಮಕ್ಕೆ ಕೈ ಜೋಡಿಸಿದ ಸಾರ್ವಜನಿಕರು. ವಿಜಯಪುರ ಜಿಲ್ಲೆಯಲ್ಲಿ ಹಾದುಹೋದ ಮಾನವ ಸರಪಳಿಯು ಬಹುತೇಕವಾಗಿ ಮುದ್ದೇಬಿಹಾಳ ತಾಲೂಕಿನ ವ್ಯಾಪ್ತಿಯಲ್ಲಿ ಕಾರ್ಯಕ್ರಮ ನಡೆದಿದ್ದು, ವಿದ್ಯಾರ್ಥಿಗಳು, ನೌಕರರು, ಸರ್ಕಾರೇತರ ಸಂಸ್ಥೆಗಳು, ಸಂಘ ಸಂಸ್ಥೆಗಳು ಕೈ ಜೋಡಿಸಿದರೆ ಬಹುತೇಕ ಸಾರ್ವಜನಿಕರು ಕೈ ಜೋಡಿಸದೇ ಇರುವುದು ಇಲ್ಲಿ ಕಂಡುಬಂದಿತು.
ಒಟ್ಟಿನಲ್ಲಿ ಕೆಲವು ಅಧಿಕಾರಿಗಳು ತಮ್ಮ ಸಾಮರ್ಥ್ಯ ಮೀರಿ ಪ್ರಜಾಪ್ರಭುತ್ವ ದಿನಾಚರಣೆಯ ಮಾನವ ಸರಪಳಿ ಕಾರ್ಯಕ್ರಮಕ್ಕೆ ಶ್ರಮಿಸಿದರೆ, ಇನ್ನು ಕೆಲವರು ತಮಗೂ ಅದಕ್ಕೂ ಸಂಬಂಧವಿಲ್ಲದಂತೆ ವರ್ತಿಸಿ ತಮ್ಮ ತಮ್ಮ ಮೇಲಧಿಕಾರಿಗಳಿಗೆ ತೋರಿಸಲು ಫೋಟೋ ಹೊಡೆದುಕೊಂಡು ಕಾಲ್ಕಿತ್ತಿದ್ದರು. ಏನೇ ಆಗಲಿ, ಅಚ್ಚುಕಟ್ಟಾಗಿ ಕಾರ್ಯನಿರ್ವಹಿಸಿ ಕಾರ್ಯಕ್ರಮ ಯಶಸ್ವಿಗೊಳಿಸಬೇಕಿದ್ದ ಅಧಿಕಾರಿಗಳು ಕೆಲವು ಕಡೆ ಎಡವಿದ್ದಂತೂ ಸುಳ್ಳಲ್ಲ.